ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಮಂಡ್ಯದಲ್ಲಿ ನಡೆಯಲಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರಗತಿಪರ ಚಿಂತಕರು, ಯುವ ಬರಹಗಾರರು, ದಲಿತ ಬರಹಗಾರರಿಗೆ ಹೆಚ್ಚಿನ ಒತ್ತು ನೀಡಲು ಕನ್ನಡ ಸಾಹಿತ್ಯ ಪರಿಷತ್ ಮುಂದಾಗಬೇಕು ಅಂತ ಭೀಮ್ ಆರ್ಮಿ ಸೌತ್ ಇಂಡಿಯಾ ಸಂಸ್ಥಾಪಕ ಸಿ ಅನ್ನದಾನಿ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ನಡೆಯುವ ಸಾಹಿತ್ಯ ಸಮ್ಮೇಳನವು ಹೆಸರಿಗೆ ಮಾತ್ರ ಸಮ್ಮೇಳನವಾಗದೆ ಜನರ ನೋವು, ದುಃಖ, ದುಮ್ಮಾನವನ್ನು ಬಿಂಬಿಸುವ ರೈತ ಚಳುವಳಿ ನಾಯಕ ಪುಟ್ಟಣ್ಣಯ್ಯ, ದಲಿತ ಕವಿ ಸಿದ್ದಲಿಂಗಯ್ಯರ ಕೊಡುಗೆಗಳು ಪ್ರತಿಧ್ವನಿಸುವಂತಾಗಬೇಕು ಎಂದರು. ರೈತರ ನೋವುಗಳು, ವಿಚಾರವಾದಿಗಳಾದ ಗೌರಿ ಲಂಕೇಶ್, ಎಂಎಂ ಕಲಬುರ್ಗಿರ ಹತ್ಯೆ ಸಂಬಂಧ ಸಮ್ಮೇಳನದಲ್ಲಿ ಕ್ರಾಂತಿಕಾರಕ ಬದಲಾವಣೆಗೆ ನಾಂದಿಯಾಗಬೇಕು. ದೇವನೂರು ಮಹದೇವು, ದಸಂಸ ಹೋರಾಟಗಾರ ವೆಂಕಟಗಿರಿಯಯ್ಯರವರನ್ನ ವೇದಿಕೆಯಲ್ಲಿ ಸನ್ಮಾನಿಸಬೇಕು. ಕೋಮು ಸೌಹಾರ್ದತೆ ನಿವಾರಿಸುವಂತಾಗಬೇಕು. ನಾಡಿನಲ್ಲಿ ಶಾಂತಿ ನೆಲೆಸುವಂತಹ ಕೆಲಸಗಳನ್ನ ವೇದಿಕೆ ಸಾಹಿತ್ಯದ ಮೂಲಕ ಸೃಷ್ಟಿಸುವಂತಹ ನಿರ್ಣಯಗಳಾಗಬೇಕು ಅಂತ ಆಗ್ರಹಿಸಿದರು. ಸಮ್ಮೇಳನದಲ್ಲಿ ಸರ್ಕಾರದಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ಬಿಡುಗಡೆಯಾಗಿರುವುದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಶ್ಲಾಘಿಸಿದ ಅವರು, ಸಮ್ಮೇಳನವು ನಾಡಿನ ಹಿರಿಮೆ ಮತ್ತು ಸಕ್ಕರೆ ನಗರಿಯ ಹೆಮ್ಮೆಯನ್ನ ಹೆಚ್ಚಿಸುವಂತೆ ಮಾಡಲಿ ಅಂತ ಆಶಯ ವ್ಯಕ್ತಪಡಿಸಿದರು.
ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರೋದ್ರಿಂದ ಈ ಸಮ್ಮೇಳನದಲ್ಲಿ ಹೇಗಿರಬೇಕು ಅಂತ ನಾನು I am drawing the kind attention of the Goru Channabasappa, who is presided over the this Kannada Sahitya Sammelana. ಸಮ್ಮೇಳನ ಹೇಗಿರ್ಬೇಕು ಸಮ್ಮೇಳನದಲ್ಲಿ ಅಂತಂದರೆ, ಸರ್ಕಾರ ಇಪ್ಪತ್ತೈದು ಕೋಟಿಯನ್ನು ಮಾನ್ಯ ಎನ್ ಚೆಲುವರಾಯ ಸ್ವಾಮಿಯವರು ಇಪ್ಪತ್ತೈದು ಕೋಟಿ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿದ್ದಾರೆ. ಅದರಿಂದ ಎಲ್ಲ ವರ್ಗದ ಜನರು, ಎಲ್ಲ ಸಮಾಜದ ಜನರು ಇನ್ವಾಲ್ವ್ಮೆಂಟ್ ಕೊಡಲಿ. ಸಣ್ಣ ಪುಟ್ಟ ಪ್ರತಿಭೆಗಳು ಸಾಹಿತ್ಯ ಕ್ಷೇತ್ರದಲ್ಲಿ ಯಾರ್ಯಾರು ಪ್ರತಿಭೆಗಳಿದ್ದಾರೆ, ಚಿಂತಕರಿದ್ದಾರೆ, ಎಲ್ಲರನ್ನೂ ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳಿ. ಸರ್ಕಾರದ ಸಾರ್ವಜನಿಕ ಹಣ ಆದ್ದರಿಂದ ಇವತ್ತು ಜಿ ಎಸ್ ಟಿ ಒಬ್ಬ ಭಿಕ್ಷುಕನೂ ಸಹ ಕಟ್ತಾ ಇದ್ದಾನೆ, ಕೆಳವರ್ಗದವರು ಕಟ್ತಾ ಇದ್ದಾರೆ. ಇಪ್ಪತ್ತೈದು ಕೋಟಿ ಎಲ್ಲ ವರ್ಗದ ಜನರಿಗೆ ಸೇರಿದ್ದಾದ್ದರಿಂದ ಎಲ್ಲರೂ ಇನ್ವಾಲ್ವ್ಮೆಂಟ್ ಇರಬೇಕು. ಯಾವುದೇ ಒಂದೇ ಒಂದು ಸಮಾಜ ಇದನ್ನು ನಿರ್ವಹಿಸ್ತಕ್ಕಂಥ ಕೆಲಸ ಅಲ್ಲ ಅಂತ ಹೇಳ್ತಾ ಇದನ್ನು ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ಮತ್ತು ಈ ಪ್ರೆಸ್ ಮೀಟಲ್ಲಿ ಏನು ಮುಖ್ಯ ಉದ್ದೇಶ ಅಂತಂದರೆ, ಈಗ ಮಹಾಚೇತನ ಮತ್ತು ಹೋರಾಟಗಾರ ಪುಟ್ಟಣ್ಣಯ್ಯರವರ ಸ್ಮರಣೆ ಆಗಬೇಕು. ದಲಿತ ಕವಿ ಸಿದ್ಧಲಿಂಗಯ್ಯರವರು ನಾಡಿಗೆ ಅವರ ಕಾಂಟ್ರಿಬ್ಯೂಷನ್ನು, ದಲಿತರ ನೋವು ದುಃಖ ದುಮ್ಮ ದುಃಖ ದುಮ್ಮಾನಗಳು ತುಳಿತಕ್ಕೊಳಗಾದ ಸಮಾಜಕ್ಕೆ ಅವರ ಕೊಡುಗೆ ಅಪಾರವಾಗಿದೆ. ಮೂರು ದಿನದ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಪುಟ್ಟಣ್ಣಯ್ಯನವರನ್ನು ಸಹ ಸ್ಮರಿಸಬೇಕು. ಮಹಾಚೇತನ ಅವರು ವಿಚಾರವಾದಿ, ರೈತರ ಪರ ಹೊರ ಈ ರಾಜ್ಯದಲ್ಲಿ ಚಳುವಳಿಯನ್ನು, ದಲಿತ ಚಳುವಳಿ ಮತ್ತು ರೈತ ಚಳುವಳಿ ಜೊತೆ ಜೊತೆಲೇ ಸಾಗಬೇಕು ಅಂತಕ್ಕಂಥ ಮಾಡಿದವರು ಪುಟ್ಟಣ್ಣಯ್ಯವರು ಸ್ಪ ಸ್ಮರಿಸಬೇಕು. ಮತ್ತು ದಲಿತ ಕವಿ ಸಿದ್ಧಲಿಂಗಯ್ಯವರು ಸ್ಮರಿಸಬೇಕು. ನನ್ನ ಸಮಾಜದ ಮುಖಂಡರಾದ ಮತ್ತು ಸ ದೊಡ್ಡ ಸಾಹಿತ್ಯ ಈ ನಾಡಿನ ಸಾಕ್ಷಿ ಪ್ರಜ್ಞೆಯಾದಂಥ ದೇವನೂರವರು ಸಹ ವೇದಿಕೆ ಮೇಲೆ ಹೆಚ್ಚು ಪಾರ್ಟಿಸಿಪೇಷನ್ ಆಗಬೇಕು, ದೇವನೂರು ಮಹಾದೇವರವರು ಪಾರ್ಟಿಸಿಪೇಷನ್ ಆಗಬೇಕು, ಯುವ ಪ್ರತಿಭೆಗಳಿಗೆ ಒಂದು ಅವಕಾಶಗಳು ಕೊಡಬೇಕು. ಏನು ಈ ದೇಶದಲ್ಲಿ, ಭಾರತದಲ್ಲಿ ಕೋಮು ದಳ್ಳೂರಿಗಳು ಒಂದು ಏನು ಸಾಮರಸ್ಯ ಇಲ್ದಂಗೆ ಆಗಿದೆ ದೇಶದಲ್ಲಿ. ಈ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಕ್ರೌರ್ಯಗಳು ನಡೀತಾವೆ. ಈ ಸಾಹಿತ್ಯ ಸಮ್ಮೇಳನ ಜನರ ಬದುಕನ್ನು ಸುಧಾರಿಸುವಂಗಾಗಲಿ, ಶಾಂತಿ ನೆಲೆಸುವಂಥ ಮಾಡಲಿ ಅಂತ ಈ ಸಮ್ಮೇಳನದ ಅಧ್ಯಕ್ಷರಾದ ಗೋರು ಚನ್ನಬಸವರವರ ಬಸವಪ್ಪರವರನ್ನು ಮತ್ತು ಸಮಿತಿಯ ಸದಸ್ಯರು, ತಾಲೂಕು ಈ ಈ ಮಂಡ್ಯ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಜಿಲ್ಲಾ ಪರಿಷತ್ ಅಧ್ಯಕ್ಷರು, ಇವರೆಲ್ಲರನ್ನೂ ಸಹ ನಾವು ಈ ಶಾಂತಿಯುತವಾಗಿ ಈ ಸಮ್ಮೇಳನ ಮಾಡಲಿ ಮತ್ತು ಶ್ಲಾಘನೀಯ ಮಾಡ್ತಾ ಇಪ್ಪತ್ತೈದು ಕೋಟಿ ಬಿಡುಗಡೆ ಮಾಡಿಸ್ತಕ್ಕಂಥ ಎನ್ ಚೆಲುವರಾಯ ಸ್ವಾಮಿರವರು ಅದನ್ನು ಶ್ಲಾಘನೀಯ ಹೇಳ್ತಾ.
ಸುದ್ದಿಗೋಷ್ಠಿಯಲ್ಲಿ ಮತ್ತೋರ್ವ ಸಂಸ್ಥಾಪಕ ಎಸ್ಪಿ ಶಿವಕುಮಾರ್, ಸದಸ್ಯ ಶ್ರೀನಿವಾಸ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ನಂಜುಂಡ ಮೌರ್ಯ ಹಾಜರಿದ್ದರು.